ವಾರ, ನಕ್ಷತ್ರ, ಯೋಗ, ಕರಣ, ಪಂಚಾಂಗ ಯಾವುದು ನೋಡಿದ್ದಿಲ್ಲ. ದಿನದ 60ಗಳಿಗೆ ಲೆಕ್ಕಾಚಾರ, ವಿಷಾಮೃತ ಸಮಿಷ್ಟವಾಗಿ ಇರ್ತದಂತೆ ವಿಷಗಳಿಗೆ ಯಾವಾಗ ಅಮೃತಗಳಿಗೆ ಯಾವಾಗ ಎಂದು ವಿಭಾಗ ಮಾಡುವ ವಿವೇಕ ನಮ್ಮಲ್ಲಿಲ್ಲದ ಕಾರಣ ಸಿದ್ಧತೆ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಕಾರ್ಯದೋಷ, ಕರ್ಮದೋಷ, ಅಚಾತುರ್ಯವಾಗಿ ಅಪರಾಧ, ಪ್ರಮಾದ ಎಲ್ಲವೂ ನಮ್ಮಿಂದಾಗಿರ್ಬೋದು. ಈ ಪ್ರಮಾದವನ್ನು ಮನ್ನಿಸಬೇಕು. ವಿಷಗಳಿಗಿದ್ದರೆ ಗರುಡನ ಒಡಲಿಗೆ ಸೇರಿಸಿ ಅಮೃತಗಳಿಗೆ ಎನ್ನುವ ಮಹಾಸಿದ್ಧಿಯೋಗವನ್ನು ನಮಗೆ ಒದಗಿಸಿಕೊಡಬೇಕು ದೇವರೇ. ಹಿರಿಕರು ಮಾಡಿದ ಕಾಲು ಭಾಗದಲ್ಲಿ ಕೀಲು ಭಾಗ ಮಾಡಲು ಕಷ್ಟ ನಮಗೆ. ಇಂದಿನ ಕಾಲಸ್ಥಿತಿ, ಪರಿಸ್ಥಿತಿ, ಮನಸ್ಥಿತಿ ಅನುಗುಣವಾಗಿ ಯೋಗ್ಯವಾದ ರೀತಿಯಲ್ಲಿ ಮಾಡಲು ನಮಗೆ ಅಸಾಧ್ಯ, ಸಾಧ್ಯವಾದ ರೀತಿಯಲ್ಲಿ ಮಾಡಿದ್ದೇವೆ. ಮಾಡಿದ ವಿಧಿವಿಧಾನದಲ್ಲಿ ವ್ಯತ್ಯಾಸ ತುಂಬಾ ಇರಬಹುದು. ಹಾಕಿದ ಚಪ್ಪರ, ಹಾಕಿದ ಮಾಡಿ, ಇಟ್ಟ ಸುತ್ತಿ ಕಳಸ, ಒಡದ್ಕಾಯಿ, ಕೊಡದ್ಕೊಂದ, ಕಡದ್ಕೊನೆಯನ್ನು ಮಾಡಿ ಪಾನಕ, ಬನಿವಾರ, ಅಲಂಕಾರ, ಹಚ್ಚಿದ ನಂದದೀಪ, ಮಾಡಿದ ಮಹಾಮಂಗಳಾರತಿಯಲ್ಲಿ ಲೋಪದೋಷ ಇರಬಹುದು ಭಗವಂತ. ಮಕ್ಕಳು ಉಪಾಧಿಯಲ್ಲಿರುವ ನಮ್ಮಿಂದಾಗಿರುವ ಅಪರಾಧ ಪ್ರಮಾದ ಏನಿದ್ದರೂ ಕೂಡ ಅದನ್ನು ಮನ್ನಿಸಿ ಹಂಸಾಕ್ಷಿಯನ್ನೇ ಆದಂತೆ ಶಾಂತಚಿತ್ತರಾಗಿ ಭಕ್ತಿಯಿಂದ ಕೊಟ್ಟ ಪಾವತೀರ್ಥವನ್ನು ಪಂಚಾಮೃತವೆಂದು ಪರಿಗಣಿಸಿ ಹೊನ್ನಿನ ಗಿರಿಗೆ ಸೆಳೆಕೊಂಡು ಅಷ್ಟದಿಕ್ಕಿನಿಂದ ಬರ್ತಕ್ಕಂಥ ದುಃಖದ ಮಾನ ವಿಘ್ನ ಬಿಟ್ಟುದಾದಿಗಳನ್ನು ದೂರೀಕರಿಸಿ ಕುಟುಂಬದ ಕೊಡಿಸೋಡಿಗಳು ಒಂದೇ ಮನೆಯಲ್ಲಿ ಬದುಕುವುದು ಕಷ್ಟ, ಮನೆ ಬೇರೆ ಮಾಡಿಕೊಂಡವರು ಇರಬಹುದು. ಮನಸ್ಸು ಬೇರೆಯಾಗದ ರೀತಿ ಅವರನ್ನು ತಿದ್ದಿ ಅವರಿರುವಂಥ ಜಾಗದಲ್ಲಿ ಸದಾಕಾಲ ಅವರಿಗೆ ಆರ್ಥಿಕವಾಗಿ ಅನುಕೂಲ, ಮಾನಸಿಕವಾಗಿ ನೆಮ್ಮದಿ, ಶಾರೀರಿಕವಾದ ಶಕ್ತಿ, ಭೌತಿಕವಾದ ಬೆಳವಣಿಗೆ ಕೊಟ್ಟು ಆ ಕಂದ ಮಗಳ ಚಿತ್ತಭಿತ್ತಿಯಲ್ಲಿ ನಮ್ಮ ಮನೆ, ನಮ್ಮ ಬದುಕು, ಹಡೆದವರು, ಪಡೆದವರು, ಒಡನಾಡಿದವರು, ಒಡ ಹುಟ್ಟಿದವರು ಎನ್ನುವ ಸಂಬಂಧಗಳ ಸೆಲೆ ಇದ್ದು ಸದಾ ಕಾಲ ಸತ್ಕಾರ್ಯಗಳನ್ನು ಮಾಡುವ ಸದ್ಗುಣ, ಸಾಮರ್ಥ್ಯ, ಸಹನೆಯನ್ನು ಸಪ್ತಗಿರಿ ವಾಸನೆಯನ್ನು ನಮಗೆ ಒದಗಿಸಿಕೊಡಬೇಕು. ಭಕ್ತಿಯಿಂದ ಈಗ ನಿನಗೆ ಹತ್ತುರ ದಾಸರು, ಗ್ರಾಮದ ಗೃಹಸ್ಥರು, ಮನೆ ಕುಲಕೋಟಿ ಕುಟುಂಬ ಒಂದಾಗಿ ಹುಲ್ಲಿನ ಮನೆಯ ಅಂಗಳದಲ್ಲಿ ನಿಂತು ಹೊನ್ನಿನ ಮನೆಯ ಒಡೆಯನ ಕುರಿತಾಗಿ ಪ್ರಾರ್ಥನೆ ಸಲ್ಲಿಸಿ ಹಾಕುವಂತ ಅಕ್ಷತೆ ಕೇವಲ ನಮ್ಮ ಕಣ್ಮುಂದೆ ಕಾಣುವ ಬೃಂದಾವನಕ್ಕಲ್ಲ, ಹಾವಿನ ಹಾಸಿಗೆಯಲ್ಲಿ ಮಲಗಿ ಹೂವಿನ ಹೊದಿಕೆಯೊದ್ದ ಸ್ವಾಮಿ ಶ್ರೀನಿವಾಸನ ಸ್ವರ್ಣ ಶಿಖರಕ್ಕೆ ಹೋಗಿ ತಲುಪಬೇಕು ಎನ್ನುವ ಹಾಗೆ ಭಕ್ತಿಯಿಂದ ಮೂಡಾಯಿ ಮುಖ ಮಾಡಿ ಹಾಕುವಂತ ಅಕ್ಷತೆ. ಶ್ರೀ ಗೋವಿಂದಾನಿ ಗೋವಿಂದ ಗೋವಿಂದ, ಶ್ರೀ ರಾಮ ರಾಮ್ ಗೋವಿಂದಾನಿ ಗೋವಿಂದ ಗೋವಿಂದ, ಶ್ರೀ ಶೇಷಗಿರಿ ವಾಸನ ಗೋವಿಂದಾನಿ ಗೋವಿಂದ ಗೋವಿಂದ.